ನಿರ್ಮ್ಯದೊಳಗೆ ಮತ್ತೆ ವಾಪಸ್ಥಿತಿ ಬರ್ತಿದೆ ಸರ್ ಬಿಜಾಪುರದೊಳಗೆ ಒಂದು ಒಂದು ಅರವತ್ತೆಂಟು ಎಪ್ಪತ್ತು ದಿನಗಳಿಂದ ಒಂದು ಪಿ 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 ಮಾದರಿ ಮೆಡಿಕಲ್ ಕಾಲೇಜ್ ಬೇಡ ನಮಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತ ಹೋರಾಟ ಆರಂಭ ಹಂಗ ಹಿಂದ ಶಿವಾನಂದ್ ಪಾಟೀಲ್ರು ಆರೋಗ್ಯ ಸಚಿವರಾಗಿರೋ ಸಂದರ್ಭ ಸರ್ ಬಿಜಾಪುರದ ಹಾಸ್ಪಿಟಲ್ ಇವತ್ತು ಏಮ್ಸ್ ಮಾಡ್ಲಿಕ್ಕೂ ಅರ್ಹತೆಯನ್ನು ಹೊಂದಿದೆ ಆಲ್ಮೋಸ್ಟ್ ಹನ್ನೆರಡುನೂರ ಐವತ್ತು ಬೆಡ್ ಎಡ್ ಹಾಸ್ಪಿಟ್ಲ್ ಆಗ್ತದೆ ಸರ್ ಇಟ್ ಇಸ್ ರೆಡಿ ಲೋಕಾರ್ಪಣೆ ಮಾಡಿ ಸರ್ಕಾರ ಹಿಂದೆ ಏನು ಹುನ್ನಾರ ಅಂತ ನನಗೆ ಅರ್ಥ ಆಗ್ತಿಲ್ಲ ಹನ್ನೆರಡುನೂರ ಐವತ್ತು ಬೆಡ್ ಹಾಸ್ಪಿಟಲ್ ನೀನ್ ಗೊತ್ತಿರಲಿ ಈ ದೇಶದೊಳಗೆ ಏಳ್ನೂರ ಐವತ್ತು ಬೆಡ್ ಇನ್ನು ಏಮ್ಸ್ ಹಾಸ್ಪಿಟಲ್ ಏಮ್ಸ್ ಕಾಲೇಜ್ ಸರ್ ಎಕರೆದಷ್ಟು ಬೇಕಂತಾರೆಜಾಪುರ ಬರೇ ನೂರು ಎಕರೆ ಈ ದೇಶದೊಳಗೆ ಬಿಜಾಪುರಕ್ಕೆ ಏಮ್ಸ್ ಕೊಡಬೇಕು ಅಂತ ಕೂಗ್ ಹೇಳಬೇಕಾಗಿತ್ತು ಎರಡ್ ಸಾವಿರದ ಹದಿನಾಲ್ಕರೊಳಗ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಪತ್ರ ಬರೆದ ಅವತ್ತು ಡಾಕ್ಟರ್ ಹರ್ಷವರ್ಧನ್ ಕೇಂದ್ರದ ಆರೋಗ್ಯ ಸಚಿವರು ಅವರು ರಾಜ್ಯಕ್ಕೆ ಪತ್ರ ಬರೆದಿರೋ ಸಂದರ್ಭದೊಳಗೆ ರಾಜ್ಯದಿಂದ ವಿಜಾಪುರ ಮೊದಲನೇ ಸ್ಥಾನದೊಳಗೆ ವಿಜಯಪುರ ಏಮ್ಸ್ ಮಂಜೂರಿ ಮಾಡಿ ಅಂತ ಹೇಳಿ ಶಿಫಾರಸ್ ಆಗಿದೆ ಇಲ್ಲಿ ಪ್ರಸ್ತಾವನೆ ಹೋಗೋದು ಹೋಗಬೇಕಾದ್ರೆ ನಾಲ್ಕು ವರ್ಷ ವಿಳಂಬ ಮಾಡುದು ಹದಿನಾಲ್ಕರೊಳಗ ಕೇಂದ್ರ ಪ್ರಸ್ತಾವನೆ ಕೆಡುತ್ತದ ನಾಲ್ಕು ವರ್ಷದ ನಂತರ ಸಮ್ಮಿಶ್ರ ಸರ್ಕಾರದ ಅವಧಿಯೊಳಗ ಕೇಂದ್ರಕ್ಕೆ ಪ್ರಸ್ತಾವನೆ ಹೋಗ್ತದ ವಿಜಾಪುರ ಜಿಲ್ಲೆಯ ಕುರಿತು ರಾಜ್ಯ ಸರ್ಕಾರದ ನಿಲುವೇನು ನಿನ್ನೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರು ಸನ್ಮಾನ್ಯ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿ ಅವರು ಭೇಟ ರಾಯಚೂರಿಗೆ ಏಮ್ಸ್ ಕೊಡ್ರಿ ಅಂತ ಮನವಿ ಪತ್ರ ಕೊಡ್ತಾರೆ ಕಲ್ಯಾಣ ಕರ್ನಾಟಕಕ್ಕೆ ನೀವು ಕೇಳೋದ್ರ ಬಗ್ಗೆ ನಮ್ದೇನು ಆಕ್ಷೇಪ ಇಲ್ಲ ನೈಜವಾಗಿ ನಿಜವಾಗಿದು ಸಿಗಬೇಕಾಗಿದ್ದು ಇದು ವಿಜಯಪುರಕ್ಕೆ ಸರ್ ತ್ರೀ ಸೆವೆಂಟಿ ಒನ್ ಜೆ ವಿಜಯಪುರ ಜಿಲ್ಲೆಗೆ ಮುನ್ನೂರ ಎಪ್ಪತ್ತೊಂದು ಜೆ ಆಗುವ ಸಂದರ್ಭ ನಮ್ಗೆ ಅನ್ಯಾಯ ವಿಜಯಪುರ ಜಿಲ್ಲೆಯೊಳಗ ಮುಖ್ಯಮಂತ್ರಿ ಆಗತೀನಿ ಆಗಬಹುದು ಅನ್ನೋ ನಾಲ್ಕಾರು ಜನ ಸಿಗ್ತಾರೆ ನಿಮಗೆ ನಾಯಕರು ವೈಯಕ್ತಿಕ ನೆಲೆಗಟ್ಟಿನ ಸೋ ಪವರ್ಫುಲ್ ಸರ್ಕಾರವನ್ನು ಉಳಿಸ್ತೀನಿ ಸರ್ಕಾರವನ್ನು ಮಾಡಿಸ್ತೀನಿ ಅನ್ನುವಂತ ಬಲಾಢ್ಯ ಬಲಿಷ್ಠ ನಾಯಕರು ವಿಜಯಪುರ ಜಿಲ್ಲೆ ಒಳಗಡೆ ಆದ್ರೆ ಕಲೆಕ್ಟಿವ್ಲಿ ದೇ ಆರ್ ವೆರಿ ವೀಕ್ ಪರಿಣಾಮ ಏನಾಗ್ಯದ ಅದ ಏಮ್ಸ್ ಅವತ್ತೇ ಅವತ್ತೇ ಬಿಜಾಪುರಕ್ಕೆ ಆಗಿ ಆಗಬಹುದ್ರು ಕೂಡ ಇವತ್ತು ಏಮ್ಸ್ ಬೇಡ ಏಮ್ಸ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ ಆತದ ಅಂದ್ರೆ ನ್ಯಾಷನಲ್ ಲೆವೆಲ್ ಇನ್ಸ್ಟಿಟ್ಯೂಷನ್ ಕೇಂದ್ರ ಸರ್ಕಾರ ಕೊಡಲಿ ಕೇಂದ್ರಕ್ಕೆ ಸಮಸ್ಯೆ ಇದೆ ರಾಜ್ಯ ಸರ್ಕಾರ ಸರ್ಕಾರಿ ಮಹಾವಿದ್ಯಾಲಯ ಕೊಡಲಿ ಆದ್ರೆ ನನಗೆ ಇತ್ತೀಚೆಗೆ ಏನನ್ಸುತ್ತಂದ್ರೆ ಎಪ್ಪತ್ತು ದಿನದ ಹೋರಾಟ ನೋಡಿದ ನಂತರ ಬಿಜಾಪುರದೊಳಗೆ ಈಗಾಗಲೇ ಎರಡು ಮೆಡಿಕಲ್ ಕಾಲೇಜ್ ಎರಡು ಮೆಡಿಕಲ್ ಹಾಸ್ಪಿಟಲ್ಸ್ ಈಗಿರೋ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಪಿ ಜಿ ಕೋರ್ಸ್ ಸ್ಟಾರ್ಟ್ ಆಗ್ಯಾವ ಹಿಂಗ್ ಬಿಜಾಪುರಕ್ಕೆ ಎದಕ್ಕೆ ಮೆಡಿಕಲ್ ಕಾಲೇಜ್ ಕೊಡಬೇಕು ಅನ್ನುವಂತ ರಾಜಕೀಯ ಅದಾವ ಅಂತ ಅನ್ಸಕತ್ತ ನನಗೆ ಸಿದ್ದರಾಮಯ್ಯನವರು ಬಿಜಾಪುರ ಪಿ ಪಿ ಪಡ್ತೇವೆ ಪಿಪಿಪಿ ಪಿ ಹಿಂದಿನ ಮರ್ಮ ಏನು ಅನ್ನೋದು ಜಿಲ್ಲೆಯ ಜನತೆಗೆ ಅರ್ಥ ಆಗುವ ಅಗತ್ಯ ಅಂದ್ರೆ ಅದು ಒಂದು ಪಾರ್ಟ್ ಇದೆಲ್ಲ ನೋಡಿದ್ರು ರೀ ಬಿಜಾಪುರಕ್ಕೆ ಇವರೇನು ಇನ್ನೊಂದು ಮೆಡಿಕಲ್ ಕಾಲೇಜ್ ಬೇಕು ಅನ್ನೋಂತ ಹಸಿವು ರಾಜ್ಯ ಸರ್ಕಾರಕ್ಕೂ ಕಾಣಿಸ್ತಾ ಇಲ್ಲ ಬಿಜಾಪುರದೊಳಗೆ ಆಗೋದ್ರ ಬಗ್ಗೆ ನನಗೆ ಒಂದು ಸೋಷೆ ಬಂದದ್ದು ಬಿಜಾಪುರದೊಳಗ ಸರ್ಕಾರಿ ಪ ಇವತ್ತು ಮೆಡಿಕಲ್ ಕಾಲೇಜ್ ಆಗಬೇಕು ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ ಆಗಬೇಕು ಅನ್ನೋದು ಫಸ್ಟ್ ನಾನು ಅದಕ್ಕೆ ಬೆಂಬಲ ಕೊಡ್ತೀನಿ ಸಾಧ್ಯ ಆದ್ರೆ ನೀವು ನ್ಯಾಷನಲ್ ಪ್ರಾಮಿನೆನ್ಸ್ ಇರುವಂತ ಇಂಪಾರ್ಟೆಂಟ್ ಒಂದು ಸಂಸ್ಥೆಯನ್ನು ಮಾಡ್ರಿ ಅನ್ನೋದನ್ನು ಕೂಡ ಆಗ್ರಹ ಮಾಡ್ತೀನಿ ಬೇಕಂದ್ರೆ ಏಮ್ಸು ಆದ್ರೂ ತಪ್ಪಿಲ್ಲ ಅನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಆದ್ರ ಬಿಜಾಪುರದ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಅಲ್ಲಿ ಜನರ ಆಸೆ ಆಕಾಂಕ್ಷೆಗಳಿಗಿಂತ ರಾಜಕಾರಣ ಜೋರಾಗಿರ್ತದೆ ಅಂತ ಅನ್ಸಾ ಈಗ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಪಾಲಿಸಿ ಏನದು ಸರ್ ಕೇಂದ್ರ ರಾಜ್ಯ ಸರ್ಕಾರಗಳ ಪಾಲಿಸಿ ಜಿಲ್ಲೆಗೆ ವೈದ್ಯಕೀಯ ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ ಇತ್ತು ಅಕಸ್ಮಾತ್ ಬಿಜಾಪುರದವ್ರ ಬೇಡ ಅಂದ್ರೆ ನಾನು ಆಗ್ರಹ ಮಾಡ್ತೀನಿ ಸರ್ ನನ್ನ ಮುಖ್ಯಮಂತ್ರಿಗಳಿಗೆ ಸಿಂಧಿ ವೈದ್ಯಕೀಯ ವಿದ್ಯಾಲಯವನ್ನು ಮಂಜೂರು ಮಾಡ್ರಿ ನಾನು ನಮ್ಮ ಕ್ಷೇತ್ರದ ಶಾಸಕರಾಗಿರುವಂತ ಸನ್ಮಾನ್ಯ ಅಶೋಕ್ ಮನ್ಗುಳಿಯವ್ರಿಗೂ ನಿಮ್ಮ ಮೂಲಕ ಆಗ್ರಹ ಮಾಡ್ತೇನೆ ಸರ್ ದಯವಿಟ್ಟು ಈ ಬಿಜಾಪುರದವರೆಗೆ ಆಗಬೇಕು ಆಗಬಾರ್ದು ದೊಡ್ಡವ್ರು ನಡಬಾರ್ದು ದೊಡ್ಡ ನಡೆದ್ ಅಟ್ಲೀಸ್ಟ್ ನಾನು ನಿಮಗೆ ವಿನಂತಿ ಮಾಡ್ಕೊಡ್ತೀನಿ ಅದು ಬಿಜಾಪುರಕ್ಕೆ ಆಲ್ರೆಡಿ ಎರಡು ಮೆಡಿಕಲ್ ಕಾಲೇಜ್ ಅಂದ್ರೆ ಸಿನಿಗ್ ಮೆಡಿಕಲ್ ಕಾಲೇಜ್ ಕೊಡಲಿ ಹೇಳಿ ನಿಮ್ಮ ಮೂಲಕ ನಾನು ಆಗ್ರಹ ಮಾಡ್ತೇನೆ ನಿಮ್ಗೆ ಗೊತ್ತಿರಲಿ ಬೆಳಗಾವಿ ಕೇರ್ಲಿ ಜೆ ಎನ್ ಎಮ್ ಸಿ ನಮ್ಮ ಬಿಮ್ಸ್ ಎರಡು ಮೆಡಿಕಲ್ ಕಾಲೇಜಿ ಈ ಈ ದೇಶದ ಸರ್ವೋಚ್ಚ ಸಂಸ್ಥೆ ಮೆಡಿಕಲ್ ಸೈನ್ಸ್ ನೋಡೋದು ಐ ಸಿ ಎಂ ಆರ್ ರೀಸನಲ್ ಸೆಂಟರ್ ಬೆಳಗಾವದಲ್ಲಿ ನೋಡ್ರಿ ಈ ಕಡೆ ಬಾಗಲಕೋಟೆ ಸಾರಿ ಕಲಬುರ್ಗಿ ಒಳಗ ಏನೇನ ಎರಡು ಒಂದು ಎಂ ಆರ್ ಮೆಡಿಕಲ್ ಕಾಲೇಜ್ ಬಂದೇ ಖಾಜಾ ಬಂದೇ ನವಾಜ್ ಮೆಡಿಕಲ್ ಕಾಲೇಜ್ ಒಂದು ಜಿಮ್ಸ್ ಗುಲ್ಬುರ್ಗ ಮೆಡಿಕಲ್ ಕಾಲೇಜ್ ಒಂದು ಇ ಎಸ್ ಐ ಮೆಡಿಕಲ್ ಕಾಲೇಜ್ ಥೌಸಂಡ್ ಸಿಕ್ಸ್ ಹಂಡ್ರೆಡ್ ಕ್ರೋಡ್ ರುಪೀಸ್ ಯಾವಾಗ ಹದಿನೈದು ವರ್ಷ ಇದು ಇರ್ಲಿಕ್ಕಾಗಿ ಜಯದೇವ ಹಾಸ್ಪಿಟಲ್ ಇದು ಇರ್ಲಿಕ್ಕಾಗಿ ಕಿದ್ವಾಯ್ ನಿನ್ನೆ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ರ ನಾವು ನಿಮ್ಯಾನ್ಸರ್ ಅಂತ ಹೇಳಿ ಏನ್ ಅಂದ್ರೆ ರಾಜಕೀಯ ಆಧಾರದ ಮೇಲೆ ನೀವು ಮಾಡ್ಕೊತ ಹೊರಟ್ರಿ ಅಂದ್ರ ನಮ್ ಬಿಜಾಪುರ ಎಲ್ಲಿಗೆ ಹೋಗಬೇಕು ಸರ್ ಅಕ್ಷರಶಃ ನನಗೆ ಹತಾಶೆ ಆಗ್ತಿದೆ ಈ ಜಿಲ್ಲೆ ಒಳಗ ನಾವು ಇಷ್ಟೆಲ್ಲಾ ಹೋರಾಟ ಮಾಡೋದ್ರು ಯಾರಿಗೆ ಟಣ್ಣಿ ಕಾಣಿಸ್ತಾ ಪರ್ಸನ್ಲಿ ಆ ವೆರಿ ಪವರ್ಫುಲ್ ಕನೆಕ್ಟಿವ್ಲಿ ವಾಟ್ ವಿತಿಕವಾಗಿ ಬಹಳ ಪವರ್ಫುಲ್ ಇರುವ ಜನರು ಇರುವ ಜಿಲ್ಲೆ ಇಡೀ ಸಾಮೂಹಿಕವಾಗಿ ಇಷ್ಟು ಬಲಹೀನಾದ್ರೆ ಜಿಲ್ಲೆ ಅಭಿವೃದ್ಧಿ ಹೇಗೆ ಈ ಚಿಂತದ ಅದಕ್ಕೆ ನಾವು ವಿನಂತಿ ಮಾಡ್ಕೊತೀನಿ ನೀವು ಎಲ್ಲಾನು ಒಂದೇ ಕಡೆ ಭಗವಾನ್ ಜಬ್ಬಿದ್ದೇತ ತಪ್ಪಳಪಾ ದೇವ ಯಾವ ಊರಿಗೆ ಕೊಡುತ್ತಿರ್ ಮನಬಂಧ ಕೊಡೋ ಬದ್ಲಿದೆ ನಮ್ಮ ಜಿಲ್ಲಾದವಾಗ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಆಗಬೇಕು ಮೊದಲು ಬಿಜಾಪುರಕ್ಕೆ ಮಾಡ್ರಿ ಬಿಜಾಪುರ ಮಾಡೋದಂದ್ರೆ ದಯವಿಟ್ಟು ಕೈ ಮುಗಿದಕ್ಕೆ ಹೋಗ್ತೀನಿ ನನ್ನ ಸಿದ್ಧಿಗೆ ಕೊಟ್ಟೆ ದಯವಿಟ್ಟು ಕೈ ಕೇಳ್ತೀನಿ ಜಿಲ್ಲೆಯ ಇಬ್ಬರು ಸಚಿವರು ಒಬ್ಬರು ಸಂಸದರು ಎಲ್ಲ ಶಾಸಕರಿಗೆ ಕೈ ಮುಗಿದಿಕೊತೀನಿ ದಯವಿಟ್ಟು ನಿಮ್ಗೆ ಬಿಜಾಪುರನೇ ಬ್ಯಾಡಾಗಿತ್ತು ನಾನು ಸಿದ್ಧಿಗೆ ಕೊಟ್ಟ ನಮ್ಮ ಇದು ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ವಿದ್ಯಾಲಯ ಆಗ್ಬೇಕು ಅನ್ನೋ ಸರ್ಕಾರದ ಟಾರ್ಗೆಟು ರೀಚ್ ಆಗ್ತದೆ ಈ ಹಿನ್ನೆಲೆ ಒಳಗೆ ನಾ ತಮ್ಮ ಮೂಲಕ ಆಗ್ರಹ ಮಾಡ್ತೀನಿ ಅಶೋಕ್ ಮನಗುಳಿಯವರು ಒಂದು ಜಿಲ್ಲೆ ಈ ಜಿಲ್ಲೆಯನ್ನು ವಿಭಜನೆ ಮಾಡುವ ಯೋಚನೆ ಇದ್ರೆ ಶಿಂದಗಿ ಜಿಲ್ಲೆ ಮಾಡ್ರಿ ಅನ್ನುವಂಥ ಗಮನ ಸೆಳೀಬೇಕು ಮೈ ವೈದ್ಯಕೀಯ ವಿದ್ಯಾಲಯವನ್ನು ಬಿಜಾಪುರದೊಳಗೆ ಅಕಸ್ಮಾತ್ ಅವ್ರು ಬೇಡಾಗಿದ್ದರೆ ಶಿಂದಿ ಕೊಟ್ಟು ಬಿಡಲಿ ಅನ್ನುವಂಥ ಒಂದು ವಿನಂತಿಯನ್ನು ಮಾಡಿಕೊಂಡು ವಿಶೇಷವಾಗಿ ಶಿಕ್ಷಣದ ಒಂದು ಭಾಳ ಇಂಪಾರ್ಟೆಂಟ್ ಅದು ಸರ್ ರಾಜ್ಯದೊಳಗೆ ಏನಾಗಿದೆ ಅದು ಇತ್ತೀಚೆಗೆ ಇವತ್ತಿನ ಕಲುಷಿತ ರಾಜಕೀಯ ವ್ಯವಸ್ಥೆಯೊಳಗೆ ಧ್ವನಿನೇ ಇಲ್ಲ ಅನ್ನುವಂಥದ್ದು ನಾ ಯಾಕೆ ಶಿಂದಗಿ ಇವತ್ತು ಪ್ರೆಸ್ಮೆಂಟ್ ಮಾಡಾಕತ್ತೀನಿ ಅಂತಂದ್ರೆ ಇವತ್ತು ಈ ವಿಷಯ ಸಿಂಧೀಂದ್ ಹೋಗ್ಲಿ ನಿಮ್ಮೆಲ್ಲರ ಮುಖಾಂತರ ಪ್ರಾಚ್ಯಾಂತ ಶಿಕ್ಷಕರಿಗೆ ಯಾರೋ ಒಬ್ರು ಕೇಳೋರ್ ಅನ್ನೋ ಒಂದು ಧೈರ್ಯ ಬರಲಿ ಅನ್ನೋಂತ ದೃಷ್ಟಿಯಿಂದ ಇಲ್ಲಿ ಬಂದ್ ಮಾಡಿದ್ದೀನಿ ದಯವಿಟ್ಟು ನಿಮ್ಮೆಲ್ಲರೂ ಸಕಲಿ ಅಂತ ನೆನಪು ಮಾಡ್ಕೊಡ್ತೀವಿ ಹಾಗೆ